ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಗುರುವಿನಲ್ಲಿ ದೃಢವಾದ ವಿಶ್ವಾಸ ಇಟ್ಟಿದ್ದೀರಾ, ನಿಷ್ಕಲ್ಮಶ ಭಾವದ ಭಕ್ತಿಯನ್ನ ಹೊಂದಿದ್ದೀರಾ, ಗುರುವಿನ ಪಾದಗಳಿಗೆ ಎಲ್ಲ ಸಮಸ್ಯೆಗಳನ್ನ ಹಾಕಿ ಭರವಸೆಯಿಂದ ಇದ್ದೀರಾ ಅಂದ್ರೆ ಖಂಡಿತವಾಗಿಯೂ ಆ ಭರವಸೆಯನ್ನ ಎಂದಿಗೂ ಅಪನಂಬಿಕೆಯಾಗದೇ ಇರೋ ರೀತಿಯಲ್ಲಿ ನೀವು ಕಾಪಾಡಿಕೊಂಡು ಅಷ್ಟೇ ವಿಶ್ವಾಸದಿಂದ ಸಾಕ್ಬೇಕು. ಆಗ ಅದಕ್ಕೆ ತಕ್ಕ ಫಲಗಳೇ ನಿಮಗೆ ಸಿಗ್ತಾ ಹೋಗ್ತವೆ. ಸ್ನೇಹಿತರೆ, ನಿನ್ನೆ ರಾತ್ರಿ ಒಬ್ರು ಹುಡುಗಿ ನನಗೆ ಫೋನ್ ಮಾಡಿದ್ಲು. ಅಕ್ಕ, ನಾನು 9 ಗುರುವಾರಗಳ ವ್ರತವನ್ನು ಮಾಡಿದೆ, ದೀಪಾರಾಧನೆ ಮಾಡಿದೆ, ಹಾಗೆ ನೀವು ಹೇಳಿದ ಎಲ್ಲ ದಾನವನ್ನು ಮಾಡಿದೆ. ನನಗೆ ಮದುವೆ ವಯಸ್ಸು ಕೂಡ ದಾಟಿ ಹೋಗ್ತಾ ಇತ್ತು. ಹಾಗಾಗಿ ಅದೇ ಚಿಂತೆ ನನ್ನಲ್ಲಿ ಖಿನ್ನತೆಯಾಗಿ ಕಾಡ್ತಾ ಇತ್ತು. ತುಂಬಾ ಜನಕ್ಕೆ ಅಯ್ಯೋ ನಿನಗೆ ಮದ್ವೆನೇ ಆಗ್ತಾ ಇಲ್ಲ, ತುಂಬಾ ತಡ ಆಗ್ತಾ ಇದೆಯಲ್ಲ ಅಂತ ಹೇಳಿ ನನ್ನ ಎದುರಿಗೆ ಹೇಳ್ತಾ ಇದ್ರು. ಇದರಿಂದ ನನ್ನ ಮನಸ್ಸು ಕುಗ್ಗು ಹೋಗ್ತಾ ಇತ್ತು. ಆದ್ರೆ ಯಾವಾಗ ನಾನು ನಿಮ್ಮ ವಿಡಿಯೋಗಳನ್ನ ನೋಡ್ಲಿಕ್ಕೆ ಶುರು ಮಾಡಿದೆ, ನನ್ನ ಜೀವನದಲ್ಲಿ ಭರವಸೆ ಬಂತು, ಸಕಾರಾತ್ಮಕ ಆಲೋಚನೆಗಳು ಮೂಡ್ಲಿಕ್ಕೆ ಶುರುವಾದವು. ಆಗ ನಾನು ತುಂಬಾ ಗಟ್ಟಿಯಾದೆ. ಅವರ ಪ್ರಶ್ನೆಗಳಿಗೆ ನನ್ನ ಮೌನವೇ ಉತ್ತರವಾಗಿತ್ತು. ಆದ್ರೆ ನಾನು ಬಾಬಾನಲ್ಲಿ ಅತ್ಯಂತ ವಿಶ್ವಾಸವನ್ನ ಬೆಳೆಸ್ಕೊಂಡೆ. ನೀವು ಹೇಳಿದ ಎಲ್ಲ ಪೂಜೆಗಳನ್ನ ಹಾಗೆ ಪರಿಹಾರಗಳನ್ನ ಮಾಡ್ಕೊಂಡು ಬಂದೆ. 9ನೇ ಗುರುವಾರ ನನ್ನನ್ನು ನೋಡ್ಲಿಕ್ಕೆ ಒಂದು ಹುಡುಗ ಬಂದ. ಹಾಗೆ ನನ್ನ ಮದುವೆಯು ಕೂಡ ನಿಶ್ಚಯವಾಗಿದೆ ಅಕ್ಕ, ತುಂಬಾ ಧನ್ಯವಾದಗಳು ನಿಮಗೆ ಅಂತ ಹೇಳಿದ್ಲು ಆ ಹುಡುಗಿ. ಸ್ನೇಹಿತರೆ, ಇದರಲ್ಲಿ ನನ್ನದೇನು ಪಾತ್ರ ಇಲ್ಲ, ನಾನು ಅನ್ನೋದೇ ನರಕ ಮೊದಲು. ಆದ್ರೆ ಅವಳ ಶ್ರದ್ಧೆ, ಅವಳ ವಿಶ್ವಾಸ, ಅವಳ ಸಕಾರಾತ್ಮಕ ಆಲೋಚನೆ ಫಲ ಕೊಟ್ಟಿದೆ. ನಾನು ಬಾಬಾರವರ ಹತ್ರ ಹೋದ್ರೆ ನಿಮಗೆ ಒಳ್ಳೇದಾಗತ್ತೆ, ನೀವು ದೃಢವಾಗಿ ನಂಬಿದ್ರೆ ನಿಮ್ಗೆಲ್ಲ ಪರಿಹಾರ ಸಿಗತ್ತೆ. ಗುರುವನ್ನ ನಂಬ್ರಿ, ಗುರುವು ನಿಮ್ಮ ಜೀವನಕ್ಕೆ ಮಾರ್ಗದರ್ಶನ ಕೊಡ್ತಾರೆ, ಹಾಗೆ ಸಹಾಯವನ್ನು ಮಾಡ್ತಾರೆ. ಜೀವನದಲ್ಲಿ ಏನೇ ಲೋಪ ದೋಷಗಳಿದ್ರು, ಪ್ರಾರಬ್ಧ ಕರ್ಮಗಳೇ ಇದ್ರು ಅವುಗಳನ್ನ ಅವರು ಸ್ವೀಕರಿಸ್ತಾರೆ, ಹಾಗೆ ನಿಮಗೆ ಒಳಿತನ್ನ ಕೊಡ್ತಾರೆ, ಒಂದು ಜೀವನದಲ್ಲಿ ಅವಕಾಶವನ್ನ ಕೊಡ್ತಾರೆ. ಆದ್ರೆ ಅದಕ್ಕಿಂತ ಮೊದಲು ನೀವು ಬದಲಾಗ್ಬೇಕು, ಸಂಪೂರ್ಣವಾಗಿ ಬದಲಾಗ್ಬೇಕು, ಒಳ್ಳೆಯದನ್ನೇ ಬಯಸ್ಬೇಕು, ಒಳ್ಳೆಯದನ್ನೇ ಯೋಚಿಸ್ಬೇಕು, ಒಳ್ಳೆಯ ದಾರಿಯ ಆಯ್ಕೆ ನಿಮ್ಮದಾಗಿರ್ಬೇಕು. ನಿಮ್ಮ ಮನಸ್ಸು ಎಷ್ಟು ಪರಿಪೂರ್ಣವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಗ್ತಾ ಹೋಗುತ್ತೋ ಅದೇ ರೀತಿಯ ಫಲಗಳು ನಿಮಗೆ ಸಿಗ್ತಾವಮ್ಮ. ಇದರಲ್ಲಿ ನನ್ನ ಪಾತ್ರ ಏನಿಲ್ಲ. ನನ್ನ ಜೀವನದಲ್ಲಿ ಬಾಬಾರವರು ಅನೇಕ ರೀತಿಯಲ್ಲಿ ಪವಾಡಗಳನ್ನ ಮಾಡಿದ್ದಾರೆ. ಅವರು ನನಗೆ ತುಂಬಾ ಒಳ್ಳೇದ್ ಮಾಡಿದ್ದಾರೆ. ಹಾಗಾಗಿ ಅವರಲ್ಲಿ ನನಗೆ ತುಂಬಾ ಅತೀವ ಭರವಸೆ ಇದೆ. ಗುರುವಿನ ಮುಖೇನ ನೀವು ಯಾವುದೇ ಕೆಲಸ ಮಾಡಿದ್ರು ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳಿ ದಾರಿ ತೋರಿಸಿರ್ಬೋದು. ಅಲ್ಲಿ ಹೀಗೆ ಹೋದ್ರೆ ಹೀಗೀಗ್ ಮಾಡಿದ್ರೆ ನಿಮಗೆ ಒಳ್ಳೇದಾಗತ್ತೆ ಅಂತ ಹೇಳಿ ದಾರಿ ಮಾತ್ರ ನಾನು ತೋರಿಸಿದ್ದೀನಿ. ಆದ್ರೆ ಆ ದಾರಿಯಲ್ಲಿ ನೀವು ವಿಶ್ವಾಸ ಬಿಟ್ಟು ನೀವು ಸಾಗಿದ್ದಕ್ಕೆ ತಾನೇ ನಿಮಗೆ ಫಲ ಸಿಕ್ಕಿರೋದು. ಸ್ನೇಹಿತರೆ, ಇದರಲ್ಲಿ ನನ್ನದೇನು ಇಲ್ಲ ಸ್ನೇಹಿತರೆ, ನಾನು ಒಂದು ಕರ್ತವ್ಯ ಅನ್ನೋ ಹಾಗೆ ಮಾಡಿದ್ದೀನಿ. ಸ್ನೇಹಿತರೆ, ನಾನು ದಿನನಿತ್ಯ ಬಾಬಾರವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು ಕೂಡ ಹೀಗೆ: ಬಾಬಾ, ನಾನು ನಿನ್ನಲ್ಲಿ ವಿಶ್ವಾಸವಿಟ್ಟು ನಂಬಿಕೆ ಇಟ್ಟು ನನ್ನ ಜೀವನವನ್ನ ಸುಧಾರಿಸ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ನಿನ್ನನ್ನು ನಂಬಿ ನಿನ್ನ ಪಾದಗಳ ಮೇಲೆ ವಿಶ್ವಾಸವಿಟ್ಟು ಭಕ್ತಿ ಇಟ್ಟು ಶ್ರದ್ಧೆ ಇಟ್ಟು ನೀನೇ ಗುರುವೇ ನನಗೆ ಎಲ್ಲ ಅಂತ ಹೇಳಿ ನಿನ್ನ ಮೇಲೆ ಅವರ ಹೊರೆಗಳನ್ನ ಭಾರಗಳನ್ನ ಹಾಕಿದಾರೋ ಖಂಡಿತವಾಗಿಯೂ ಅವರ ಭರವಸೆಗಳನ್ನ ಎಂದಿಗೂ ಮುರಿಬೇಡ ತಂದೆ, ಅವರ ಭರವಸೆಗಳನ್ನ ಉಳಿಸು, ಅವರಿಗೆ ನೀನು ಕೈ ಹಿಡಿದು ನಡೆಸು, ಅವರನ್ನ ರಕ್ಷಿಸು, ಕಾಪಾಡು. ಅವ್ರ ಜೀವನ ಏನೆಲ್ಲ ಕಷ್ಟಗಳಿಗೆ ಈಡಾಗಿದಾರಲ್ಲ, ಸಮಸ್ಯೆಗಳಿಗೆ ಈಡಾಗಿದಾರಲ್ಲ, ಆ ಸಮಸ್ಯೆಗಳಿಗೆ ಕಷ್ಟಗಳಿಗೆ ಪರಿಹಾರ ಕೊಡು, ಅವ್ರ ಜೀವನದಲ್ಲೂ ಕೂಡ ಒಂದು ಭರವಸೆಯ ಒಂದು ಬೆಳಕನ್ನ ಕರುಣಿಸು ತಂದೆ ಅಂತಾನೆ ನಾನು ಕೂಡ ದಿನನಿತ್ಯ ಪ್ರಾರ್ಥನೆ ಮಾಡೋದು ಸ್ನೇಹಿತರೆ. ಹಾಗಾಗಿ ಈ ಹುಡುಗಿ ಈ ರೀತಿ ಹೇಳಿದಾಗ ನನಗೆ ಅತೀವ ಆನಂದ ಆಯಿತು ಸ್ನೇಹಿತರೆ. ನಾವು ಹುಡುಗಿ ಇನ್ನೊಂದು ವಿಚಾರ ಹೇಳಿದ್ಲು ಸ್ನೇಹಿತರೆ, ಕಡಜ ಕಣಜ ಈ ವಿಚಾರದ ಬಗ್ಗೆ ನಾನು ಹಿಂದೆ ವಿಡಿಯೋ ಮಾಡಿ ಹೇಳಿದ್ದೀನಿ ಸ್ನೇಹಿತರೆ. ಆ ಹುಳ ಬಂದು ನಮ್ಮನೇಲಿ ಗೂಡು ಕಟ್ತಿತ್ತು. ದಿನನಿತ್ಯ ನಾನು ಕಡ್ಡಿ ತಗೊಂಡು ಅದನ್ನು ಬೀಳಿಸ್ತಿದ್ದೆ. ಆದ್ರೂ ಅದು ದಿನನಿತ್ಯ ಕಟ್ತಾನೆ ಇರ್ತಿತ್ತು, ನಾನು ಬೀಳಿಸ್ತಾನೆ ಇರ್ತಿದ್ದೆ. ಒಂದಿನ ಅದು ಹೀಗೆ ಕಿಟಕಿಲಿ ಬರ್ಬೇಕಾದ್ರೆ ದಿನನಿತ್ಯ ಈ ರೀತಿನೇ ಮಾಡತ್ತೆ, ಎಲ್ಲಾದ್ರೂ ಮಕ್ಕಳಿಗೆ ಕಚ್ಬಿಡುತ್ತೆ, ಕಿವಿ ಒಳಗೆ ಹೋಗ್ಬಿಡುತ್ತೆ ಅನ್ನೋ ಆತಂಕದಿಂದ ನಾನು ಒಂದ್ ದಿವಸ ಅದನ್ನ ಕಿಟಕಿಯಿಂದ ಒಳಗ್ ಬರ್ಬೇಕಾದ್ರೆ ಒಂದು ಬಾಕ್ಸ್ ಅಲ್ಲಿ ಹಿಡಿದು ಅದನ್ನ ದೂರ ಹೋಗ್ಬಿಟ್ಟು ಬಂದಿದ್ದೆ ಸ್ನೇಹಿತರೆ. ಆದ್ರೆ ಅದು ಮತ್ತೆ ಕರೆಕ್ಟಾಗಿ ನಾನು ಬೆಳಗ್ಗೆ ಬಿಟ್ಟು ಬಂದಿದ್ದೀನಿ, ಸಂಜೆ ಕರೆಕ್ಟಾಗಿ ಅದೇ ಸಮಯಕ್ಕೆ ಮತ್ತೆ ಬಂದು ಮತ್ತೆ ಗೂಡು ಕಟ್ಟಿತ್ತು. ಆಮೇಲೆ ನಾನು ಅದು ಯಾಕೋ ತುಂಬಾ ಹಠ ಮಾಡ್ತಾ ಇದೆ, ಇದೇನಿರ್ಬೋದು ಅಂತ ಹೇಳಿ ನಾನು ಅಜ್ಜಿನ ಕೇಳಿದಾಗ ಅಜ್ಜಿ ಕಡಜ ಗೂಡು ಕಟ್ಟಿದ್ರೆ ತುಂಬಾ ಒಳ್ಳೇದ, ಲಕ್ಷ್ಮಿ ಸಂಕೇತ ಅದು, ಕೆಟ್ಟದೇನಾಗಲ್ಲ ಅಂತ ಹೇಳಿದ್ರು. ಆ ಅಜ್ಜಿ ಮಾತನ್ನ ನಾನು ಕೇಳಿ ವಿಶ್ವಾಸ ಇಟ್ಟೆ, ಒಳ್ಳೇದಾಗತ್ತೆ ಅಂತ ಹೇಳಿ ಅನ್ಕೊಂಡೆ. ಆಮೇಲೆ ಸುಮ್ಮನಾದೆ. ಆಮೇಲೆ ಗೂಡು ಕಟ್ತು. ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಅದು ಎಲ್ಲಿ ಹೋಯ್ತು ನಂಗೆ ಗೊತ್ತಾಗ್ಲಿಲ್ಲ. ಆದ್ರೆ ನನಗಂತೂ ಏನೂ ತೊಂದರೆ ಕೊಡ್ಲಿಲ್ಲ ಸ್ನೇಹಿತರೆ. ಅದೇ ರೀತಿ ಆ ಹುಡುಗಿ ಮನೆಗೂ ಈ ರೀತಿ ಕಡಜ ಕಣಜ ಅಂತಾರೆ ಸ್ನೇಹಿತರೆ ಅದನ್ನ, ಅದು ಬಂದು ಗೂಡು ಕಟ್ತಂತೆ. ಅವರಪ್ಪ ಹೇಳಿದ್ರಂತೆ, ಅಯ್ಯೋ ಇದು ಯಾರಿಗಾದ್ರೂ ಕಚ್ಬಿಡುತ್ತೆ, ಇದಕ್ಕೆ ಸ್ವಲ್ಪ ಹೊಗೆ ಹಾಕಿ ಇದನ್ನ ಮನೆಯಿಂದ ಹೊರಗೆ ಓಡಿಸ್ಬೇಕು, ಸುಟ್ಟಾಕ್ಬಿಡ್ಬೇಕು ಈ ತರ ಅಂತ, ಇದನ್ನ ಹೊಗೆ ಹಾಕಿ ಬೆಂಕಿ ಹಾಕಿ ಇದನ್ನ ಹೊರಗೆ ಓಡಿಸ್ಬೇಕು ಅಂತ ಅವರಪ್ಪ ಹೇಳಿದ್ರಂತೆ. ಆಗ ಇವಳು ಪ್ರಾರ್ಥನೆ ಮಾಡ್ಕೊಂಡಳು ಬಾಬನ ಹತ್ರ, ಬಾಬಾ ಕಡ್ಜ ಗೂಡ್ ಕಟ್ಟಿದ್ರೆ ಒಳ್ಳೇದು, ಶುಭವಾಗತ್ತೆ ಅಂತ ಹೇಳಿ ಹೇಳಿದ್ದಾರೆ, ಹಾಗಾಗಿ ಇದಕ್ಕೆ ಏನೂ ತೊಂದರೆ ಆಗ್ಬಾರ್ದು, ನಮ್ಮ ಮನೆಯಲ್ಲಿ ನಮ್ಮಪ್ಪ ನಮ್ಮಮ್ಮನ ಗಮನ ಇದ್ರ ಕಡೆ ಹೋಗ್ಬಾರ್ದು, ಗಮನ ಇದ್ರ ಕಡೆ ಹೋದ್ರೆ ಇದಕ್ಕೆ ತೊಂದರೆ ಕೊಡ್ತಾರೆ, ಇದನ್ನ ಮನೆಯಿಂದ ಹೊರಗೆ ಓಡಿಸ್ಬಿಡ್ತಾರೆ ಅಂತ ಹೇಳಿ ಅವಳು ಪ್ರಾರ್ಥನೆ ಮಾಡ್ಕೊಂಡಿದ್ಲಂತೆ ಸ್ನೇಹಿತರೆ. ಅವತ್ತಿಂದ ಇವತ್ತಿನವರೆಗೂ ಅವ್ರ ಗಮನ ಆ ಕಡಜ ಏನು ಗೂಡು ಕಟ್ಟಿ ವಾಸಿಸ್ತಾ ಇದಾವಲ್ಲ ಎರಡು, ಅದ್ರ ಮೇಲೆ ಹೋಗಿಲ್ಲಂತೆ ಸ್ನೇಹಿತರೆ. ಅವಳು ಇದನ್ನು ಕೂಡ ಆಶ್ಚರ್ಯದಿಂದ ಹೇಳ್ಕೊಂಡ್ಲು, ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ, ಬಾಬಾ ಎಷ್ಟು ಚೆನ್ನಾಗಿ ಸ್ವೀಕಾರ ಮಾಡಿದಾರಕ್ಕ, ಈಗೇನಾದ್ರೂ ಮದ್ವೆ ಸಂದರ್ಭದಲ್ಲಿ ಆ ಗೂಡನ್ನ, ಈಗೇನಾದ್ರೂ ಮದ್ವೆ ಸಂದರ್ಭದಲ್ಲಿ ಮನೆ ಬಳಸೋದಾಗ್ಲಿ, ಏನಾದ್ರೂ ಒಂದ್ ಕೆಲಸ ಮಾಡ್ಬೇಕಾದ್ರೆ ಕ್ಲೀನ್ ಮಾಡ್ಬೇಕಾದ್ರೆ ಅದನ್ನ ಎಲ್ಲಿ ತೆಗೆದ್ಬಿಡ್ತಾರೋ ಒಂದೇಳಿ ಆತಂಕ ಆಗಿದೆ ಅಂದ್ಲು. ಅದಕ್ಕೆ ನಾನು ಅವಾಗ್ಲೂ ನೀನ್ ಪ್ರಾರ್ಥನೆ ಮಾಡ್ಕೊಂಡಿದೀಯ, ಈಗೂ ನೀನೇ ಪ್ರಾರ್ಥನೆ ಮಾಡ್ಕೊಂಡ್ಬಿಡು, ನೀನೇ ಪ್ರಾರ್ಥನೆ ಮಾಡ್ಕೊಂಡ್ಬಿಡು, ನಮ್ಮನೇಲಿ ಈ ರೀತಿ ಮದುವೆ ಸಂಭ್ರಮದಿಂದ ಏನಾದ್ರೂ ಧೂಳು ಗುಡಿಸ್ಬೇಕಾರೆ, ಮನೆ ಕ್ಲೀನ್ ಮಾಡ್ಬೇಕಾರೆ, ಬಳಿಬೇಕಾರೆ ನಿನ್ ಗೂಡಿಗೆ ಹಾನಿ ಉಂಟು ಮಾಡ್ಬೋದು, ಹಾಗಾಗಿ ಒಳ್ಳೆಯ ಜಾಗವನ್ನ ನೋಡ್ಕೊಂಡು ಹೋಗು, ಇಲ್ಲ ಯಾವುದೇ ರೀತಿ ತೊಂದರೆ ಆಗಲ್ಲ, ನಾನು ಇರ್ತೀನಿ, ನಾನು ಯಾವುದೇ ರೀತಿ ತೊಂದರೆ ಯಾರ ಗಮನಕ್ಕೂ ಬರದ ಹಾಗೆ ನಾನು ಇರ್ತೀನಿ ಅನ್ನೋದಾದ್ರೆ ಇರು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಮ್ಮ, ಮುಂದೆ ಎಲ್ಲ ಬಾಬಾನಿಗೆ ಬಿಡು, ಒಳ್ಳೆಯ ಮನಸ್ಸಿಗೆ ಯಾವತ್ತಿದ್ರೂ ಒಳ್ಳೆಯದೇ ಫಲ ಸಿಗತ್ತೆ. ನಾವು ಯಾವ ರೀತಿ ಪ್ರಕೃತಿಗಾಗ್ಲಿ ಪ್ರಾಣಿ ಪಕ್ಷಿಗಳಿಗಾಗ್ಲಿ ಸ್ಪಂದಿಸ್ತೀವೋ ಅದೇ ರೀತಿ ಅವು ಕೂಡ ನಮ್ಗೆ ಅದೇ ರೀತಿ ಸ್ಪಂದಿಸ್ತಾವಮ್ಮ ಅಂತ ಹೇಳಿ ನಾನು ಹೇಳಿದೆ ಸ್ನೇಹಿತರೆ.
ಹೀಗೆ ಅವಳ ಜೀವನದಲ್ಲಿ ಒಂದು ಅದ್ಭುತವಾದ ಒಂದು ಒಳ್ಳೆಯ ಶುಭ ಸೂಚನೆ ಸಿಕ್ಕಿದೆ, ಅವಳ ಮದುವೆ ಆಗ್ತಾ ಇದೆ. ಖಂಡಿತವಾಗಿ ಈ ಸಾಯಿ ಕುಟುಂಬದಿಂದ ನಾವೆಲ್ಲರೂ ಅವಳಿಗೆ ಹರಸೋಣ, ಹಾರೈಸೋಣ, ಶುಭವಾಗ್ಲಿ ಅವಳ ದಾಂಪತ್ಯ ಜೀವನಕ್ಕೆ ಅಂತ ಹೇಳಿ ಹಾರೈಸೋಣ ಅಲ್ವಾ ಸ್ನೇಹಿತರೆ? ಹಾಗೆ ಸ್ನೇಹಿತರೆ, ನಾನು ಕೂಡ ಇತ್ತೀಚೆಗೆ ಒಂದು 6 ತಿಂಗಳಿಂದ ಒಂದು ಅತೀವ ನೋವಿನ ಸಮಸ್ಯೆ ಅಂತಾನೆ ಹೇಳ್ಬೋದು, ಆ ಸಮಸ್ಯೆಗೆ ಒಳಗಾಗಿದ್ದೆ ಸ್ನೇಹಿತರೆ. ಯಾರ ಹತ್ರನೂ ಹೇಳಕ್ಕಾಗಲ್ಲ, ನಾನು ನಿಮಗೆ ಪ್ರೇರಣೆ ಕೊಡ್ತೀನಿ, ಹಾಗಂತ ನನಗೆ ನೋವಿಲ್ಲ ಅಂತಲ್ಲ, ನನಗೂ ನೋವಿದೆ, ನನಗೆ ನಾನೇ ಪ್ರೇರಣೆಯನ್ನು ಕೊಡ್ಕೊಳ್ತೀನಿ, ಎಲ್ಲ ಒಳ್ಳೇದಾಗತ್ತೆ, ಬಾಬಾ ಇದ್ದಾರೆ, ನಾನು ಬಾಬಾನನ್ನೇ ನಂಬಿದ್ದೀನಿ ಅಂದಮೇಲೆ ಯಾಕೆ ಅನುಮಾನ ಪಡಬೇಕು, ಎಲ್ಲ ಅವರೇ ನೋಡ್ಕೊಳ್ತಾರೆ ಅಂದೆ ದೃಢ ವಿಶ್ವಾಸದಿಂದನೇ ಇದ್ದೆ, ಆತ್ಮವಿಶ್ವಾಸದಿಂದನೇ ಇದ್ದೆ ಸ್ನೇಹಿತರೆ. ಆದ್ರೆ ಪಾತ್ರೆ ತೊಳಿಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಕಣ್ಣೀರು ಬರೋದು, ಅದು ಅಡಿಗೆ ಮಾಡ್ಬೇಕಾದ್ರೆ, ಪೂಜೆ ಮಾಡ್ಬೇಕಾದ್ರೆ, ಒಬ್ಳೆ ಕೂತ್ಕೊಂಡಾಗ ನನಗೆ ಗೊತ್ತಿಲ್ದಂಗೆ ಆ ನೋವಿನ ವೇದನೆ ನನಗೆ ಆದ ತಕ್ಷಣ ನನ್ನ ಕಣ್ಣಿಂದ ಧಾರಾಕಾರವಾಗಿ ಕಣ್ಣೀರು ಬರ್ತಿತ್ತು ಸ್ನೇಹಿತರೆ. ರಾತ್ರಿ ಎಚ್ಚರಾದಾಗ್ಲೂ ಅಷ್ಟೇ, ರಾತ್ರಿ 1 ಗಂಟೆಗೆ ಎಚ್ಚರ ಆಯ್ತಾ, 2 ಗಂಟೆಗೆ ಎಚ್ಚರ ಆಯ್ತಾ, 3 ಗಂಟೆಗೆ ಎಚ್ಚರ ಆಯ್ತಾ, ಆ ಪ್ರತಿ ಕ್ಷಣನೂ ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ಪ್ರತಿ ಕ್ಷಣನೂ ಕಣ್ಣೀರು ಹರಿಸ್ತಾನೆ ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಬೇಡ ಅಂದ್ರೂ ಕೂಡ ಆ ನೋವಿನ ಒಂದು ಆಳ ಎಷ್ಟಿತ್ತು ಅಂದ್ರೆ ನನ್ನ ಕಣ್ಣಲ್ಲಿ ತಿಳಿಯದೇ ಇರುವ ರೀತಿಯಲ್ಲಿ ಕಣ್ಣೀರು ಬರ್ತಿತ್ತು ಸ್ನೇಹಿತರೆ. ಆದ್ರೂ ಅಳ್ತಿದ್ದೆ. ಮತ್ತೆ ಒಂದೊಂದ್ಸರಿ ವಿಡಿಯೋ ಮಾಡ್ಬೇಕಾದ್ರೂ ಸಹ ಮಧ್ಯ ನನ್ಗೇನಾದ್ರೂ ಆ ವಿಚಾರ ನೆನಪಾತು ಅಂದ್ರೆ ತಕ್ಷಣ ವಿಡಿಯೋನ ಆಫ್ ಮಾಡಿ ಎಷ್ಟೋ ಸರಿ ಅತ್ತು ಸುಧಾರಿಸ್ಕೊಂಡು ಆಮೇಲೆ ಕೂಡ ನಾನು ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ದುಂಟು ಸ್ನೇಹಿತರೆ. ಇದೇ ರೀತಿ ನಾನು 6 ತಿಂಗಳು ನಿರಂತರವಾಗಿ ಹಗಲು ರಾತ್ರಿ ಎಂದೇ ಪ್ರಾರ್ಥನೆಯನ್ನ ಸಲ್ಲಿಸಿದ್ದೀನಿ ಬಾಬನಿಗೆ. ಯಾಕೆ ಹೀಗಾಯ್ತು, ನನ್ನಿಂದ ಏನಾದ್ರೂ ತಪ್ಪಾಯ್ತಾ, ಎಲ್ಲ ಸರಿಪಡಿಸಪ್ಪ, ನಾನು ನಿನ್ನನ್ನೇ ನಂಬಿದ್ದೀನಿ, ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ತಿದ್ಕೊಳ್ಳೋಕೆ ಒಂದು ಅವಕಾಶ ಕೊಡು, ಆದ್ರೆ ನನಗೆ ಈ ಸಮಸ್ಯೆ ಬಹಳ ನೋವು ಕೊಡ್ತಾ ಇದೆ, ಏನಾದ್ರೂ ಮಾಡಿ ಸರಿಪಡಿಸು ಅಂತ ಹೇಳಿ ನಾನು 6 ತಿಂಗಳಿಂದ ನಿರಂತರವಾಗಿ ಪ್ರಾರ್ಥನೆ ಮಾಡ್ಕೊಳ್ತಿದ್ದೆ ಸ್ನೇಹಿತರೆ. ಪ್ರಾರ್ಥನೆ ಮಾಡ್ಕೊಳ್ತೇನೆ ಇರ್ತಿದ್ದೆ. ನನಗೆ ರಾತ್ರಿ ಮಲಗಿದಾಗ ನನಗೆ ಎಷ್ಟು ಸಾರಿ ಎಚ್ಚರ ಆಗ್ತಿತ್ತೋ, ಕಣ್ ಬಿಡ್ತಿತ್ತೋ ಅಷ್ಟು ಸಾರಿ ನನ್ನ ಕಣ್ಣಂಚಲ್ಲಿ ನೀರಿರ್ತಿತ್ತು. ಹಾಗೆ ನನ್ನ ಬಾಯಲ್ಲಿ ಮನಸ್ಸಲ್ಲಿ ಪ್ರಾರ್ಥನೆ ಇರ್ತಿತ್ತು ಬಾಬಾನ ಹತ್ರ. ಈ ರೀತಿನೇ ಮಾಡಿದೆ ಸ್ನೇಹಿತರೆ. ಹಾಗೆ ಮೊನ್ನೆ ನಾನು ಒಂದು ವಿಡಿಯೋದಲ್ಲಿ ಬಾಬಾನ ಮೂರ್ತಿ ಶಿರ್ಡಿಯಿಂದ ಒಬ್ರು ಸಬ್ಸ್ಕ್ರೈಬರ್ ಕಳಿಸಿದ್ರ ಬಗ್ಗೆ ಹೇಳಿದ್ನಲ್ಲ, ಆ ಮೂರ್ತಿ ಬೆಳಗ್ಗೆ ಭಾನುವಾರ ಬೆಳಗ್ಗೆ 11 ಗಂಟೆ 12 ಗಂಟೆ ಅಷ್ಟೊತ್ತಿಗೆ ನಮ್ಮ ಮನೆಗೆ ಬಂತು ಸ್ನೇಹಿತರೆ, ಕೊರಿಯರ್ ಮೂಲಕ. ನಂತರ ಅದೇ ದಿನ ರಾತ್ರಿ 9 ಗಂಟೆ ಆಗಿರ್ಬೋದೇನೋ, ಆ ಸಮಸ್ಯೆಗೆ ಪರಿಹಾರ ಕೂಡ ನನಗೆ ಸಿಕ್ಕಿತ್ತು, ಸಂಪೂರ್ಣವಾಗಿ ಸಿಕ್ಕಿತ್ತು ಸ್ನೇಹಿತರೆ. ನೀವು ನಂಬ್ತಿರೋ ಬಿಡ್ತಿರೋ, 6 ತಿಂಗಳಿಂದ ನಿರಂತರವಾಗಿ ಕಣ್ಣೀರ್ ಬರ್ತಿತ್ತು, ನೆನ್ಸ್ಕೊಂಡಾಗೆಲ್ಲ ಅಳ್ತಿದ್ದೆ, ಊಟ ಮಾಡ್ಬೇಕಾದ್ರೆ ನೆನಪಾದಾಗೂ ಅಳ್ತಿದ್ದೆ, ಅಡಿಗೆ ಮಾಡ್ಬೇಕಾದ್ರೂ ಅಳ್ತಿದ್ದೆ, ಒಬ್ಳೆ ಕೂತ್ಕೊಂಡಾಗಂತೂ ತುಂಬಾ ಅಳ್ತಿದ್ದೆ. ಹಾಗೆ ವಿಡಿಯೋ ಮಾಡ್ಬೇಕಾದ್ರೆ, ರೆಕಾರ್ಡಿಂಗ್ ಮಾಡ್ಬೇಕಾದ್ರೆ ಮಧ್ಯೆ ನೆನಪಾದ್ರೂ ಅಳ್ತಿದ್ದವಳು ನಾನು. ಆ ಕ್ಷಣದಿಂದ, ಆ ಬಾಬಾ ಬಂದ ಕ್ಷಣದಿಂದ ರಾತ್ರಿ 9 ಗಂಟೆಗೆ ನಾನು ಏನ್ ದುಃಖ ಪಡ್ತಿದ್ನಲ್ಲ, ಆ ವಿಚಾರಕ್ಕೆ ಸಂಪೂರ್ಣವಾಗಿ ಒಂದು ಪರಿಹಾರ ಸಿಕ್ತು. ಅವತ್ತಿಂದ ಆ ಕ್ಷಣದಿಂದ ನನ್ನ ಕಣ್ಣಲ್ಲಿ ನೀರೇ ಬರ್ತಾ ಇಲ್ಲ. ನಾನು ಅಳಬೇಕು ಅಂತ ಆ ವಿಚಾರನ ನೆನೆಸ್ಕೊಂಡು ನನ್ನ ಕಣ್ಣಲ್ಲಿ ಒಂದ್ ಹನಿ ನೀರ್ ಬರ್ತಾ ಇಲ್ಲ. ಆ ವಿಚಾರವೇ ನನಗೆ ಆ ಕ್ಷಣಕ್ಕೆ ಮರ್ತೋಗ್ಬಿಡ್ತು. ಆ ಹಿಂದೆಲ್ಲ ನಾನು ಎಷ್ಟು ನೋವು ಅನುಭವಿಸಿದ್ನಲ್ಲ 6 ತಿಂಗಳಿಂದ, ಇಷ್ಟು ನೋವು ಅನುಭವಿಸಿದೆ, ಎಷ್ಟೆಲ್ಲ ಅಳು ಬರ್ತಿತ್ತು, ಎಷ್ಟೆಲ್ಲ ಸಂಕಟ ಆಗ್ತಿತ್ತು. ಆದ್ರೆ ತಕ್ಷಣ ಬಾಬಾರವರು ಬಂದ್ರು, ಆ ಸಮಸ್ಯೆಗೆ ಪರಿಹಾರ ಕೊಟ್ರು. ತಕ್ಷಣ ನನ್ನ ತಕ್ಷಣ ಆ ಸಮಸ್ಯೆಗೆ ಪರಿಹಾರ ಸಿಕ್ಕ ತಕ್ಷಣ ನನ್ನ ಮನಸ್ಸು ಅತೀವ ಆನಂದಕ್ಕೊಳಗಾಗಿದೆ, ಆ ದುಃಖ ಅನ್ನೋದು ಮರೆಯಾಗಿದೆ. ಹಾಗೆ ಸ್ನೇಹಿತರೆ, ಜೀವನದಲ್ಲಿ ಭರವಸೆ ಇರಬೇಕು. ಭರವಸೆಯಿಂದ ನಾವು ಹೆಜ್ಜೆ ಇಟ್ಟಿದ್ದೆ ಆದ್ರೆ ಖಂಡಿತ ಬಾಬಾ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಸ್ಪಂದಿಸೇ ಸ್ಪಂದಿಸ್ತಾರೆ. ಪ್ರಾರ್ಥನೆ ಅನ್ನೋದು ಇಂತಹದ್ದೇ ಸಮಯದಲ್ಲಿ ಮಾಡ್ಬೇಕು ಅಂತ ಇಲ್ಲ. ಪ್ರಾರ್ಥನೆ ಅನ್ನೋದು ಕೂಡ ಇಂತಹದ್ದೇ ಸಮಯದಲ್ಲಿ ನಾವು ಮಾಡ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ನಿಬಂಧನೆಗಳೇನಿಲ್ಲ. ಬಾಬಾರವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿಕ್ಕೆ ಅದೇ ಇದೆ ಅಂತ ಹೇಳಿ ನಿಬಂಧನೆ ಇಲ್ಲ. ಭಕ್ತಿ ಇರ್ಬೇಕು, ಭಕ್ತಿ ಪೂರ್ವಕವಾಗಿರ್ಬೇಕು, ಭಾವನೆ ಶುದ್ಧವಾಗಿರ್ಬೇಕು, ಆಲೋಚನೆ ದೃಢವಾಗಿರ್ಬೇಕು, ನಂಬಿಕೆ ವಿಶ್ವಾಸ ಅಚಲವಾಗಿರ್ಬೇಕು. ನೀನ್ ನನ್ ಜೊತೆಗಿದೀಯಾ, ಪ್ರತಿ ಹಂತದಲ್ಲೂ ನೀನ್ ನನ್ ಜೊತೆಗಿದೀಯಾ, ನನ್ನ ಜೀವನ ಮುಂದೆ ಹೇಗ್ ಸಾಗ್ಬೇಕು, ಹಾಗೆ ಅದು ಯಾವ ರೀತಿ ಪರಿವರ್ತನೆಗೊಳ್ಬೇಕು, ಏನ್ ನಡಿಬೇಕು ನನ್ನ ಜೀವನದಲ್ಲಿ, ಅದೆಲ್ಲವೂ ನಿನ್ನ ಇಚ್ಛೆ ಇದ್ದಂತೆ ಆಗ್ಲಿ ಅಂತ ಹೇಳಿ ನಾವು ಅವರಲ್ಲೇ ಪರಿಪೂರ್ಣವಾಗಿ ಶರಣಾಗಿದ್ದೆ ಆದ್ರೆ ಖಂಡಿತ ಆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅನ್ನೋದಕ್ಕೆ ಒಮ್ಮೆ ನಾನು ಸಾಕ್ಷಿಯಾಗಿ ನಿಂತಿದ್ದೀನಿ ಸ್ನೇಹಿತರೆ. ಹಗಲು ರಾತ್ರಿ ಅಂದೇ ವಿಶ್ವಾಸ ಇಟ್ಟಿದ್ದೆ. ಕಣ್ಣೀರ್ ಬರ್ತಿತ್ತು, ಇಲ್ಲ ಅಂತಲ್ಲ, ಅಪನಂಬಿಕೆಯಿಂದ ಕಣ್ಣೀರ್ ಬರ್ತಿರ್ಲಿಲ್ಲ ನನಗೆ. ಬಾಬಾರವರು ನನ್ ಕೈ ಬಿಟ್ರು ಅನ್ನೋ ಅಪನಂಬಿಕೆಯಿಂದ ಕಣ್ಣೀರ್ ಯಾವತ್ತೂ ಹರಿಸಿಲ್ಲ. ಆ ನೋವು, ಆ ವೇದನೆ ತಡ್ಕೊಳಕ್ ಆಗ್ದೇನೆ ಯಾರಿಗೂ ಹೇಳ್ದೆ ಮೂಕ ವೇದನೆಯಲ್ಲಿ ನನ್ನ ಕಣ್ಣೀರನ್ನ ಸುರಿಸ್ತಾ ಇದ್ದೆ. ಆದ್ರೆ ನನ್ ಬಾಬಾ ಶಿರಡಿಯಿಂದನೇ ನನಗೋಸ್ಕರ ಓಡೋಡಿ ಬಂದ್ರು. ಅವ್ರು ಹಾಗಂತ ನಮ್ಮ ಮನೇಲಿ ಇರ್ಲಿಲ್ಲ ಅಂತಲ್ಲ, ಆದ್ರೂ ಕೂಡ ಶಿರಡಿಯಿಂದ ನನ್ನ ಪ್ರಾರ್ಥನೆಯನ್ನ ಆಲಿಸಿ ಓಡೋಡಿ ಬಂದ್ರು. ಅವ್ರು ಬಂದು ಭಾನುವಾರ ಬಂದ್ರು. ಭಾನುವಾರ ರಾತ್ರಿನೇ ನನಗೆ ಆ ಸಮಸ್ಯೆಗೆ ಸಂಪೂರ್ಣ ಪರಿಹಾರ ಸಿಕ್ಕಿತ್ತು ಸ್ನೇಹಿತರೆ. ಬಾಬಾರವರ ಲೀಲೆಗಳು ಪವಾಡಗಳು ಅಂದ್ರೆ ಹೀಗೆ ಸ್ನೇಹಿತರೆ. ಕೆಲವರಿಗೆ ಇದರಲ್ಲಿ ವಿಶ್ವಾಸ ಮೂಡ್ಬೋದು, ಕೆಲವರಿಗೆ ಇದು ಅವಿಶ್ವಾಸವಾಗೂ ತೋರ್ಬೋದು, ಇದೇನಂತ ದೊಡ್ಡ ವಿಚಾರ ಅಲ್ಲ ಅಂತ ಹೇಳಿ ಅನ್ಸ್ಬೋದು ಸ್ನೇಹಿತರೆ. ನಿಮಗದು ದೊಡ್ಡ ವಿಚಾರ ಅಲ್ಲದೆ ಇರ್ಬೋದು, ಆದ್ರೆ ನಾನು ಆ ನೋವು ಅನುಭವಿಸಿದ್ದೀನಿ, ಆ ವೇದನೆಯ ಸಂಕಟ ಅದೇನು ಅಂತ ಹೇಳಿ ನನಗೆ ಮಾತ್ರ ಗೊತ್ತಿದೆ. ಹಾಗಾಗಿ ನನಗೆ ಮಾತ್ರ ಅದು ದೊಡ್ಡ ವಿಚಾರನೆ, ದೊಡ್ಡ ಪವಾಡನೆ. ನನ್ನ ಬಾಬಾ ನನ್ನ ಜೊತೆಗಿದ್ದೀನಿ, ನಾನು ನಿನ್ ಜೊತೆಗಿದ್ದೀನಿ ಮಗಳೇ, ಪ್ರತಿ ಹಂತದಲ್ಲೂ ನಾನು ನಿನ್ ಜೊತೆಗಿದ್ದೆ, ಈಗೂ ಇದ್ದೀನಿ, ಮುಂದೆನೂ ಇರ್ತೀನಿ ಅಂತ ಹೇಳಿ ಭರವಸೆಯನ್ನ ಮತ್ತೊಮ್ಮೆ ಕೊಟ್ರು ಅನ್ನೋ ಖುಷಿ ಇದೆ ನನಗೆ. ಹಾಗಾಗಿ ನೀವು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಮಾಡುವ ಪ್ರಾರ್ಥನೆ ಯಾವ ಸಮಯದಲ್ಲೇ ಆಗ್ಲಿ ನೀವು ಮಾಡ್ತಾನೆ ಇದ್ರೆ ಅದಕ್ಕೆ ಫಲ ಸಿಕ್ಕೇ ಸಿಗತ್ತೆ. ಅಂದ್ರೆ ನಿಮ್ಮಲ್ಲಿ ದೃಢವಾದ ವಿಶ್ವಾಸವಿರ್ಬೇಕಷ್ಟೇ, ನಿಮ್ಮಲ್ಲಿ ಶುದ್ಧವಾದ ಭಾವನೆ ಇರಬೇಕು. ಆ ಭಾವನೆಗೆ ತಕ್ಕ ಹಾಗೆ ನಿಮ್ಮ ನಡೆ ನುಡಿಗಳಲ್ಲಿ ಬದಲಾವಣೆಯನ್ನ ನೀವು ಮಾಡ್ಕೊಳ್ಳೇಬೇಕಾಗತ್ತೆ. ಆಗ ನಿಮ್ಮ ಇಚ್ಛೆಗಳಿಗೆ ಬೇಗನೆ ಫಲ ಸಿಗತ್ತೆ ಸ್ನೇಹಿತರೆ. ಮದುವೆ ಆಗದೆ ಇರ್ಬೋದು, ಮಕ್ಕಳಾಗದೆ ಇರ್ಬೋದು, ಇಲ್ಲ ಮಕ್ಕಳಿಗೆ ಯಾವುದೋ ರೀತಿ ಅನಾರೋಗ್ಯದ ಸಮಸ್ಯೆ ಇರ್ಬೋದು, ಇಲ್ಲವೇ ನಿಮ್ಮನ್ನೇ ನಿಮ್ಮ ಪತಿಯನ್ನೇ ಯಾವುದೋ ರೀತಿಯಲ್ಲಿ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇರ್ಬೋದು, ನಿಮ್ಮ ಮಕ್ಕಳು ನಿಮ್ಮ ಮಾತನ್ನ ಕೇಳದೆ ಇರ್ಬೋದು, ವಿದ್ಯಾಭ್ಯಾಸದಲ್ಲಿ ಕೊರತೆ ಇರ್ಬೋದು, ಇಲ್ಲ ಮನೆಯಲ್ಲಿ ಅನ್ನ ದಾರಿದ್ರ್ಯ ಇರ್ಬೋದು, ಯಾವುದೋ ರೀತಿಯಲ್ಲಿ ಕೆಲಸ ಇಲ್ಲದೆ ಒದ್ದಾಡ್ತಾ ಇರ್ಬೋದು. ಇವೆಲ್ಲ ಸಮಸ್ಯೆಗಳಿಗೆ ಪರಿಪೂರ್ಣವಾಗಿ ಪರಿಹಾರ ಬೇಕು ಅಂದ್ರೆ ಬಾಬಾರವರಲ್ಲಿ ಸಂಪೂರ್ಣವಾಗಿ ಶರಣಾಗ್ರಿ. ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಿಮ್ಮ ಶುದ್ಧವಾದ ಭಕ್ತಿಯಿಂದ ನೀವು ಎಷ್ಟು ಸಾಧ್ಯನೋ ಅಷ್ಟು ಪ್ರಾರ್ಥನೆಯನ್ನ ಹಗಲಿರುಳು ಅಂದೇ ಸಲ್ಲಿಸ್ತಾನೆ ಇರ್ರಿ. ನಿಮ್ಮ ಪ್ರಾರ್ಥನೆ ಹೇಗಿರ್ಬೇಕಂದ್ರೆ ಬಾಬಾರವರೇ ಶಿರಡಿಯಿಂದ ಓಡೋಡಿ ಬರ್ಬೇಕು ನಿಮ್ಮ ಸಮಸ್ಯೆಗೆ ಪರಿಹಾರವಾಗಿ. ಆ ರೀತಿ ದೃಢ ವಿಶ್ವಾಸವಿಟ್ಟು ನೆನೆದಿದ್ದೇ ಆದ್ರೆ, ಖಂಡಿತವಾಗಿಯೂ ಪ್ರಾರ್ಥನೆ ಮಾಡಿದ್ದೇ ಆದ್ರೆ ಅದಕ್ಕೆ ಫಲ ಸಿಗತ್ತೆ. ಅದು ಬಿಟ್ಟು ಒಂದು ದಿನ ಪೂರ್ಣವಾಗಿ ನಂಬಿಕೆ ಇಡೋದು, ಮಾರನೇ ದಿವಸ ಸ್ವಲ್ಪ ಕಷ್ಟ ಬಂದ್ಬಿಡ್ತು ಅಂದ್ರೆ ಆ ಕ್ಷಣ ನಂಬಿಕೆ ಕಳ್ಕೊಳ್ಳೋದು, ಈ ರೀತಿ ಮಾಡಬಾರ್ದು. ಹಿಂದಿನ ದಿನನೂ ನಮಗೆ ನಂಬಿಕೆ ಇತ್ತು, ಇವತ್ತು ಕಷ್ಟ ಬಂದಿದೆಯಾ, ಸರಿ, ಇದಕ್ಕೂ ಬಾಬಾನೇ ಪರಿಹಾರ ಕೊಡ್ತಾರೆ, ಇದಕ್ಕೂ ಬಾಬಾನೇ ಪರಿಹಾರ ಕೊಡ್ತಾರೆ, ಏನಾಗ್ಬೇಕು ಅಂತ ಇರುತ್ತೋ ಅದು ಹಾಗೆ ಆಗತ್ತೆ. ಆದ್ರೆ ಅದಕ್ಕೆ ಪರಿಹಾರವಾಗಿ ನನ್ನ ಗುರುವಿದಾರಲ್ಲ, ನಾನು ಗುರುವನ್ನೇ ನಂಬಿದ್ದೀನಲ್ಲ ದೃಢವಾಗಿ, ನನ್ನ ಬಾಬಾ ಇದಾರಲ್ಲ ನನ್ನ ಜೊತೆಗೆ, ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ನನ್ನ ಜೀವನದಲ್ಲಿ ಏನ್ ನಡಿಬೇಕು ಅದೆಲ್ಲ ನಡೀಲಿ, ಬೇಡ ಅಂತ ಹೇಳಲ್ಲ, ಅದನ್ನೆಲ್ಲ ನಾವು ಸ್ವೀಕರಿಸ್ತೀನಿ. ಆದ್ರೆ ನನ್ನ ಜೊತೆಗೆ ನನ್ನ ಬಾಬಾ ಇದ್ದಾರೆ, ನನ್ನ ಗುರುವಿದ್ದಾರೆ. ಆ ಸಮಸ್ಯೆ ಬಂದಿದೆಯಾ ನನ್ನ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ, ಅದಕ್ಕೆ ಪರಿಹಾರವಾಗಿ ನನ್ನ ಜೊತೆ ನನ್ನ ಗುರುವಿದ್ದಾರೆ, ಗುರು ನಿಂತಿದ್ದಾರೆ ಭರವಸೆ ಕೊಟ್ಟು, ಅವರೆಲ್ಲವನ್ನ ನೋಡ್ಕೊಳ್ತಾರೆ. ಯಾವ ದಾರಿನ ತೋರಿಸ್ಬೇಕು, ಯಾವ ರೀತಿ ಮಾಡಿದ್ರೆ ಆ ಸಮಸ್ಯೆಗೆ ಪರಿಹಾರ ಸಿಗತ್ತೆ, ಯಾವ ಆಲೋಚನೆ ಮಾಡಬೇಕು, ಯಾವ ಸಮಯ ಸಂದರ್ಭಕ್ಕೆ ಅದಕ್ಕೆ ಹೇಗೆ ಪರಿಹಾರ ಕೊಡ್ಬೇಕು, ಯಾರು ಬರ್ಬೇಕು, ಎಲ್ಲವನ್ನ ನಿರ್ಧಾರ ಗುರುವು ಮಾಡ್ತಾರೆ ಅನ್ನೋ ನಂಬಿಕೆ ವಿಶ್ವಾಸದಿಂದ ನಾವಿದ್ರೆ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತಾ ಹೋಗ್ತಾರೆ ಸ್ನೇಹಿತರೆ. ದೃಢ ವಿಶ್ವಾಸ ಬಿಡ್ರಿ, ಖಂಡಿತ ನಿಮ್ಮ ವಿಶ್ವಾಸಕ್ಕೆ ಬಾಬಾ ಎಂದಿಗೂ ಮೋಸ ಮಾಡಲ್ಲ. ವಿಶ್ವಾಸ ಕಳ್ಕೊಂಡ್ಬಿಟ್ರೆ ನಾವಿದ್ದು ಸತ್ತ ಆಗ್ಬಿಡುತ್ತೆ. ಭಯಪಟ್ಟು ಚಿಂತೆಗೊಳಗಾದ್ರೆ ನಾವು ಮೂಲೆ ಗುಂಪಾಗ್ಬಿಡ್ತೀವಿ, ಜೀವನವನ್ನ ಸಾಗಿಸ್ಲಿಕ್ಕೆ ಆಗಲ್ಲ. ಯಾರೋ ಏನೋ ಅಂತಿದ್ದಾರೆ, ಯಾರೋ ಏನೋ ಆಡ್ಕೊಳ್ತಿದ್ದಾರೆ ಅಂದ್ರೆ ಖಂಡಿತ ಅವರ ಈ ನಿಂದನೆಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ನಿಮ್ಮ ಮೌನವಾಗಿರ್ಲಿ. ಆ ಸಮಯಕ್ಕೆ ಸ್ವಲ್ಪ ಸಮಯ ಕೊಟ್ಟು ನೋಡ್ರಿ, ಗುರುವಿನಲ್ಲಿ ಆ ಸಮಯದಲ್ಲಿ ದೃಢವಾದ ವಿಶ್ವಾಸ ಬಿಡ್ರಿ, ಖಂಡಿತ ಬಾಬಾ ನಿಮ್ ಕೈ ಬಿಡಲ್ಲ, ಒಳ್ಳೇದ್ ಮಾಡೇ ಮಾಡ್ತಾರೆ, ಶುಭವಾಗಿಸ್ತಾರೆ ನಿಮ್ಮ ಜೀವನವನ್ನ. ನೀಚಾತಿ ನೀಚ ಪಾಪಗಳನ್ನ ನೀನು ಪಶ್ಚಾತ್ತಾಪ ಪಟ್ಟು ನನ್ನ ಪಾದಗಳಲ್ಲಿ ಶರಣಾಗಿ ಅರ್ಪಿಸಿದ್ದೆ ಆದ್ರೆ ಖಂಡಿತ ಅವುಗಳನ್ನ ನಾನು ಸ್ವೀಕರಿಸ್ತೀನಿ, ನಿನಗೆ ಬದುಕಲಿಕ್ಕೆ ಒಂದು ಅವಕಾಶ ಕೊಡ್ತೀನಿ ಅಂತ ಬಾಬಾರವರು ಭರವಸೆಗಳನ್ನ ಕೊಟ್ಟಿದ್ದಾರೆ ಅಂದ್ರೆ ಖಂಡಿತ ಆ ಭರವಸೆಗಳಲ್ಲಿ ಬಾಬಾ ಇಂದಿಗೂ ಸಹ ಸಚೇತರಾಗಿದ್ದಾರೆ. ಹಾಗಾಗಿ ನಮ್ ಜೊತೆ ಅವರಿರುವ ಅನುಭವಗಳು, ಅನುಭೂತಿಗಳು ನಮ್ಗೆ ಆಗ್ತಾ ಇರೋದು ಸ್ನೇಹಿತರೆ. ಗುರುವಿನ ಅನುಗ್ರಹ ಆಶೀರ್ವಾದ ಇಲ್ಲದೆ ನೀವು ಜೀವನದಲ್ಲಿ ಏನನ್ನೂ ಪಡ್ಕೊಳ್ಳೋಕ್ ಸಾಧ್ಯ ಇಲ್ಲ. ನೀವು ಎಷ್ಟೇ ಉನ್ನತ ಸ್ಥಾನವನ್ನಾಗ್ಲಿ ಶ್ರೀಮಂತಿಕೆಯನ್ನ ಗಳಿಸಿದ್ರು ಕೂಡ ಅದು ಶಾಶ್ವತವಾಗಿ ನಮ್ಮ ಬಳಿಗೆ ಇರಬೇಕು ಅಂದ್ರೆ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ನಮ್ ಜೊತೆಗೆ ಇರ್ಲೇಬೇಕು. ನಮ್ ಜೊತೆಗೆ ಒಬ್ಬ ಗುರುವಿದ್ರೆ ಮಾತ್ರ ನಾವು ನಮ್ಮ ದಡವನ್ನ ಒಳ್ಳೆ ರೀತಿಯಲ್ಲಿ ಸಾಗಿಸೋದ್ರ ಜೊತೆಗೆ ನಮಗೆ ಸಿಕ್ಕ ಎಲ್ಲ ಸೌಲಭ್ಯಗಳನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ತೀವಿ, ಹಾಗೆ ಉಳಿಸ್ಕೊಳ್ತೀವಿ, ಹಾಗೆ ನಮ್ಮ ಆಲೋಚನೆಗಳನ್ನು ಸಹ ಒಳ್ಳೆ ರೀತಿಯಲ್ಲಿ ನಡೆಸ್ಲಿಕ್ಕೆ ಗುರುವು ಸಹಾಯ ಮಾಡ್ತಾರೆ. ನೀವಾದ್ರೂ ಯಾಕೆ ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ತೀರಾ? ನಿಮ್ ಮನೇಲೇ ಇಟ್ಕೊಳ್ಬಹುದಾ? ಆಸ್ತಿ ಇದೆ, ಮನೆ ಇದೆ, ನನ್ನ ಮನೇಲೆ ನಾನೇ ಹೇಳ್ಕೊಡ್ತೀನಿ ಅಂತ ಹೇಳಿ ಇಟ್ಕೊಳ್ಬೋದಲ್ಲ? ಹಾಗಾಗಲ್ಲ. ಗುರುವಿನ ಮುಖೇನನೇ, ಗುರುವಿನ ಮುಖಾಂತರನೇ ಅವನು ವಿದ್ಯಾಭ್ಯಾಸ ಮಾಡ್ಬೇಕು. ಹಾಗಾಗಿ ಕಾಲಕ್ಕೆ ತಕ್ಕಂತೆ, ವಯಸ್ಸಿಗೆ ತಕ್ಕಂತೆ ನೀವು ಅವರನ್ನ ಶಾಲೆಗೆ ಕಳಿಸ್ತೀರಾ. ಹಾಗೆ ಮನೆಯಲ್ಲೂ ಕೂಡ ನೀವು ಅನೇಕ ಉಪದೇಶಗಳನ್ನ ತಾಯಿಯಾಗಿ, ತಂದೆಯಾಗಿ ಪಾಠದ ರೀತಿಯಲ್ಲಿ ಮಾಡ್ತೀರಾ. ಅವ್ರ ಪಾಠಗಳನ್ನ ಕಲಿತಾರೆ, ಮುಂದೆ ಮುಂದೆ ದೊಡ್ಡರಾಗ್ತಾ ಈ ಜೀವನ, ಈ ಬದುಕು ಅವರಿಗೆ ಅನೇಕ ರೀತಿಯ ಪಾಠಗಳನ್ನ ಕಲಿಸುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ನಾವು ಪ್ರತಿಯೊಂದು ಹಂತದಲ್ಲೂ ನಮ್ಮ ಒಂದು ಹೆಜ್ಜೆಯನ್ನು ಕಿತ್ತು ನಾವು ಮುಂದಿಡ್ತಾ ಇದ್ದೀವಿ ಅಂದ್ರೆ ಖಂಡಿತವಾಗಿ ಆ ಹೆಜ್ಜೆಯಲ್ಲೂ ಕೂಡ ನಮಗೆ ಪಾಠ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ. ಈ ಸೃಷ್ಟಿಯ ವಾಸ್ತವ ಸತ್ಯವೇ ಅದಾಗಿದೆ ಸ್ನೇಹಿತರೆ. ನಮ್ಮ ಪ್ರತಿ ಹಂತದ ಜೀವನದಲ್ಲೂ ನಮ್ಮ ಹುಟ್ಟಿನಿಂದ ಸಾಯುವ ಕೊನೆಯ ಕ್ಷಣದವರೆಗೂ ನಮಗೆ ಇಲ್ಲಿ ಪಾಠ ಸಿಗ್ತಾನೆ ಇರುತ್ತೆ. ಆ ಪಾಠಕ್ಕೆ ತಕ್ಕ ಹಾಗೆ ನಮ್ಮ ಜೀವನವನ್ನ ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಳ್ತೀವೋ, ಕೆಟ್ಟ ದಾರಿಯಲ್ಲಿ ಸಾಕ್ತೀವೋ, ಆ ಪ್ರಾರಬ್ಧ ಕರ್ಮಕ್ಕೆ ವೃದ್ಧಿಯನ್ನ ನಾವೇ ಮಾಡ್ಕೊಳ್ಳೋದು ಸ್ನೇಹಿತರೆ. ಹಾಗಾಗಿ ನಮ್ಮ ಕರ್ಮಗಳು ಯಾವ ರೀತಿ ಇರ್ಬೇಕು ಅನ್ನೋದನ್ನ ನಾವೇ ನಿರ್ಧರಿಸ್ಕೋಬೇಕು. ಮೊದಲು ನಮಗ್ ನಾವೇ ಗುರುವಾಗ್ಬೇಕು. ನಮ್ಮ ಆತ್ಮಸಾಕ್ಷಿಯೇ ನಮಗೆ ಗುರು. ಆತ್ಮಸಾಕ್ಷಿ ಹೇಳಿದಂತೆ ಒಳ್ಳೆಯ ರೀತಿಯಲ್ಲಿ ನಡಿಬೇಕು. ಮನಸ್ಸನ್ನ ಸ್ಥಿರವಾಗಿಟ್ಕೊಳ್ಬೇಕು. ಯಾವುದೋ ವಸ್ತುಗಳು ಕಂಡಾಗ, ಯಾವುದೋ ವ್ಯಕ್ತಿಗಳು ಕಂಡಾಗ ನಮ್ಮ ಮನಸ್ಸನ್ನ ಹರಿಬಿಟ್ಟು ತೊಳಲಾಡಿಸಬಾರ್ದು. ಆ ಸಮಯದಲ್ಲಿ ನಮ್ಮ ಮನಸ್ಸು ಚಂಚಲ ಭಾವಕ್ಕೆ ಒಳಗಾಗ್ಬಿಟ್ರೆ ನಮ್ಮಿಂದ ಏನೇನೋ ತಪ್ಪು ಕೆಲಸಗಳಾಗ್ಬಿಡ್ತವೆ. ಹಾಗಾಗಿ ಮನಸ್ಸನ್ನ ಆದಷ್ಟು ಸ್ಥಿರವಾಗಿಟ್ಕೊಳ್ಬೇಕು. ಮನಸ್ಸನ್ನ ಯಾವಾಗೆಲ್ಲ ಸ್ಥಿರವಾಗಿ ಇಟ್ಕೊಳ್ಳೋದು ಕಷ್ಟ ಅಂತ ಅನ್ಸುತ್ತೋ ಆಗೆಲ್ಲ ನೀವು ಬಾಬಾರವರನ್ನ ನೆನೆಸ್ಕೊಳ್ರಿ, ಬಾಬಾರವರ ನಾಮ ಸ್ಮರಣೆಯನ್ನ ಮಾಡ್ರಿ. ಬಾಬಾ ನನಗೆ ಸಹಾಯ ಮಾಡು, ನನ್ನ ಮನಸ್ಸು ಯಾಕೋ ಖಿನ್ನತೆಯಲ್ಲಿ ಮುಳುಗ್ತಾ ಇದೆ, ಚಂಚಲತೆಗೆ ಜಾರ್ತಾ ಇದೆ, ನನ್ನ ಮನಸ್ಸು ನನ್ನ ಸ್ಥೀಮಿತವನ್ನ ಕಳೆದುಕೊಳ್ತಾ ಇದೆ, ಸಹಾಯ ಮಾಡಿ ಬಾಬಾ, ಸಹಾಯ ಮಾಡಿ ಬಾಬಾ ಅಂತೇಳಿ ನೀವು ಪ್ರಾರ್ಥನೆ ಮಾಡಿದ್ದೆ ಆದ್ರೆ ಖಂಡಿತ ಬಾಬಾ ಒಂದು ಒಳ್ಳೆಯ ವಿಚಾರದ ಕಡೆಗೆ ವಾಲಿಸುವುದರ ಮೂಲಕ ನಿಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ಒಮ್ಮೆ ಈ ರೀತಿ ಪ್ರಯತ್ನಗಳನ್ನಂತೂ ನೀವು ಮಾಡಿ ನೋಡ್ರಿ, ನಿಮಗೆ ಅದರ ಅನುಭವ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಬಾಬಾರವರು ಹಿಂದೆ ಕೂಡ ನನ್ನ ಜೀವನದಲ್ಲಿ ಅನೇಕ ರೀತಿಯ ಪವಾಡಗಳನ್ನ ಮಾಡಿದ್ದಾರೆ. ನಾನು ಇದೀನಿ ನಿನ್ ಜೊತೆಗೆ ಅಂತ ಹೇಳಿದ್ರು. ಆದ್ರೆ ನನಗೆ ಇತ್ತೀಚೆಗೆ 6 ತಿಂಗಳ ಹಿಂದೆ ನನಗೆ ಇದು ಅತೀವ ಕಷ್ಟ, ದುಃಖ ಅಂತಾನೆ ಹೇಳ್ಬೋದು. ಕಷ್ಟ ಅನ್ನೋದಕ್ಕಿಂತ ಅತೀವ ದುಃಖ ಕೊಡೋ ವಿಚಾರ ಆಗಿತ್ತು. ನಾನು ಗುರುವಿದ್ದಾರೆ ಅಂತ ನಂಬಿದ್ದೆ, ಆದ್ರೆ ಈ ದುಃಖ ಕೊಡ್ತಾ ಇರೋ ವಿಚಾರ ಇಷ್ಟು ಬೇಗ ಪರಿಹಾರ ಕಾಣತ್ತೆ ಅಂತ ಹೇಳಿ ನಾನು ಅನ್ಕೊಂಡಿರ್ಲಿಲ್ಲ. ನನಗೆ ಪರಿಹಾರ ಸಿಗುತ್ತೆ ಅಂತ ಗೊತ್ತಿತ್ತು, ಆದ್ರೆ ಒಂದ್ 2-3 ವರ್ಷ ಟೈಮ್ ತಗೊಳತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ 6 ತಿಂಗಳಲ್ಲೇ ಬಗೆಹರಿಯುತ್ತೆ ಅಂತ ಹೇಳಿ ನಾನು ಅನ್ಕೊಂಡಿರ್ಲಿಲ್ಲ. ನನ್ನ ಗುರು ನನ್ನ ಕಣ್ಣೀರಿಗೆ, ನಾನು ದಿನನಿತ್ಯ ನನಗೆ ಗೊತ್ತಿಲ್ಲದೆ ಕಣ್ಣೀರು ಹಾಕ್ತಿದ್ನಲ್ಲ, ಆ ಕಣ್ಣೀರಿಗೆ ಕರಗಿದ್ರು. ನನಗೆ ಕಷ್ಟ ಕೊಡಬಾರ್ದು ಅಂತ ಹೇಳಿ ನಾನು ಮಾಡಿದ ಯಾವುದೋ ಒಂದು ತಪ್ಪಿಗೆ ಈ ಶಿಕ್ಷೆ ಅನುಭವಿಸ್ತಾ ಇದ್ದೆ. ಆ ತಪ್ಪನ್ನ, ಆ ಪ್ರಾರಬ್ಧ ಕರ್ಮವನ್ನ ಅವ್ರು ಸ್ವೀಕರಿಸಿ ನನಗೆ ಸಂತೋಷ ಕೊಟ್ಟರೋ ಏನೋ ಗೊತ್ತಿಲ್ಲ. ಆದ್ರೆ ನನ್ನ ಬಾಬಾ ಮಾತ್ರ ನನ್ನ ಜೊತೆಗಿದ್ದಾರೆ, ನನ್ನ ಕೈ ಹಿಡಿದ್ರು ಸ್ನೇಹಿತರೆ. ನಿಮ್ ಜೊತೆಗೂ ಇದ್ದಾರೆ, ನಮ್ಮ ಸಾಯಿ ಕುಟುಂಬದ ಎಲ್ಲರ ಜೊತೆಗಿದ್ದಾರೆ. ಬಾಬಾ ನಿಮ್ ಜೀವನದಲ್ಲಿ ಬಂದಿದ್ದಾರೆ, ನೀವು ಬಾಬನ್ ಜೀವನದಲ್ಲಿ ಹೋಗಿದ್ದೀರಿ ಅಂದ್ರೆ ಇದು ಪ್ರಾರಬ್ಧ ಕರ್ಮದ ಪುಣ್ಯವೇ ಸ್ನೇಹಿತರೆ. ಯಾಕಂದ್ರೆ ಇಲ್ಲಿ ಒಂದು ಹುಲ್ಕಡ್ಡಿಯು ಜರುಗ್ಬೇಕು ಅಂದ್ರೆ ಭಗವಂತನ ಇಚ್ಛೆ ಇಲ್ಲದೆ, ಪ್ರೇರಣೆ ಇಲ್ಲದೆ ಏನೂ ನಡೆಯೋಲ್ಲ ಅನ್ನೋದು ಎಷ್ಟು ಸತ್ಯನೋ, ಗುರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ಖಂಡಿತವಾಗಿಯೂ ನಮ್ಮ ಜೀವನ ಒಂದು ಒಳ್ಳೆಯ ದಡವನ್ನ ಸೇರುತ್ತೆ ಅನ್ನೋದ್ರಲ್ಲಿ ಸಂದೇಹ ಪಡಬೇಡ್ರಿ. ಒಳ್ಳೇದಾಗತ್ತೆ, ಶುಭವಾಗತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಸಾಯಿರಾಮ ಅಂತ ಹೇಳಿ ಕಮೆಂಟ್ ಮಾಡೋದಂತೂ ಮರಿಬೇಡ್ರಿ ಸ್ನೇಹಿತರೆ. ಬನ್ರಿ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.